Hi hello welcome back to our YouTube channel Harshi Gani. ಸ್ವಾಗತ ಸುಸ್ವಾಗತ.
ಸುಸ್ವಾಗತ. ಆ್ಯಕ್ಚುಲಿ ಇವತ್ತು ಶಾಪಿಂಗ್ ವ್ಲಾಗ್ ಮಾಡ್ತಾ ಇದ್ದೀವಿ ನನ್ನ ಬರ್ಡೇಗೆ ಅಂತ. ನನ್ನ ಬರ್ಡೇಗೆ ನಾನೇನು ಆ ಥರ ಶಾಪಿಂಗ್ ಎಲ್ಲ ಇಷ್ಟಪಡಲ್ಲ, ಬಟ್ ಆದರೆ ಇವರು ಕೊಡಿಸ್ಲೇಬೇಕು ಅಂತ ಕರ್ಕೊಂಡು ಬಂದಿದ್ದಾರೆ. ಆಲ್ವೇಸ್ ನನ್ನ ಹತ್ರ ಇರೋ ಬರ್ಡೇ ಎಲ್ಲ ಇವ್ರದೇ ಚಾಯ್ಸು. ಸೊ ನೋಡೋಣ ಬನ್ನಿ ಯಾವ ಥರ ಚೂಸ್ ಮಾಡ್ತಾರಂತ.
ಅಫ್ಕೋರ್ಸ್ ಚೆನ್ನಾಗಿರೋದೇ ಚೂಸ್ ಮಾಡ್ತೀನಿ, ನಿನ್ನೆ ಚೆನ್ನಾಗಿರೋದು ಚೂಸ್ ಮಾಡಿಲ್ವಾ?
ನಾನು The main reason ನಾನು ಯಾಕೆ ಶಾಪಿಂಗ್ ಬಂದೆ ಅಂದರೆ, ನನ್ನ ಬರ್ಡೇಗೆ ನಾನು ಇವಾಗ ಇವ್ರ ಹತ್ರ ಕೊಡಿಸ್ಕೊಂಡಿಲ್ಲ ಅಂದರೆ ಇವ್ರ ಬರ್ಡೇಗೆ ನನ್ನ ಹತ್ರ ಕೊಡಿಸ್ಕೊಳ್ಳಲ್ಲ ಇವರು.
ಟಾರ್ಚರ್ ಕೊಟ್ಬಿಡ್ತೀನಿ, ಬ್ಯಾಡ ಬ್ಯಾಡ ಬೇಡ ಅಂತ. ಟಾರ್ಚರ್ ಕೊಟ್ಬಿಡ್ತೀನಿ, ಬ್ಯಾಡ ಬ್ಯಾಡ ಬೇಡ ಅಂತ. ಅದಕ್ಕೆ ಅಲರ್ಟ್ ಆಗ್ಬಿಟ್ಟವಳೆ, ಬಂದ್ಬಿಡೋಣ ತಗೋಬಿಡೋಣ ಅಂತ. ಅಲ್ಲ, ಅದು ಕೊಟ್ಟೆ ಕೊಡ್ತೀನಿ ಬಿಡ್ರಿ, ನನ್ನ ಬರ್ತಡೇ ಟಾರ್ಚರ್ ಏನು ಬೇಡ ಸಿಂಪಲ್ಲು ಅಂತ ನಾವು ಕೊಟ್ಟೆ ಕೊಡ್ತೀವಿ.
ಆಯಿತು, ಚೂಸ್ ಮಾಡಿ ನಡೀರಿ.
ಅದೇನು ಹೊಸದಲ್ಲ, ಹನ್ನೆರಡು ಹದಿಮೂರು ವರ್ಷದಿಂದ ನಡ್ಕೊಂಬಂದಿರೋದು ಇದು.
ಆಯಿತು, ಚೂಸ್ ಮಾಡಿ ನಡೀರಿ, ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ ಅಂತ.
ಓಕೆ, ಶಾಪಿಂಗ್ ಮಾಡ್ತೀವಿ, ನೀವು ನಮ್ಮನ್ನ ನೋಡ್ತಾ ಇರಿ, ಲೈವಲ್ಲಿ ನೋಡ್ತೀರಾ,
ವಿಡಿಯೋ ಮಾತ್ರ ನೋಡೋದು.
ವಿಡಿಯೋ ಮಾತ್ರ ನೋಡ್ಬೇಕಷ್ಟೇ.
ಹ್ಞೂ
Bye, love you. ಎಲ್ಲಿಂದ ಸ್ಟಾರ್ಟ್ ಮಾಡ್ತೀಯಾ? ಯಾವ್ದು ಬೇಕು ತಗೋ.
ಎಲ್ಲ ನಿಮ್ಮದೇ ಚಾಯ್ಸ್ ರೀ.
ಆಯಿತು ನೋಡು, ನಂದು ನಂದೇ ಚಾಯ್ಸು.
ಫೈನಲಿ ಎನಿವೇ ನಾನು ಸೆಲೆಕ್ಟ್ ಮಾಡಿದ್ರು ನೀವೇ ತಾನೇ ಫೈನಲೈಸ್ ಮಾಡೋದು.
ಯಾವ ಕಡೆ ಹೋಗೋಣ ಬಾ, ನೋಡಿ ಹಂಗೆ.
ಯಾವ ಥರ ನೋಡಬೇಕು?
ನಿನ್ಗೆ ಯಾವ ಥರ ಇಷ್ಟ ಆಗುತ್ತೋ, ಯಾವ್ದು ಚೆನ್ನಾಗಿ ಕಾಣಿಸುತ್ತೋ ತಗೋ. ನಾನು ಹಿಂದೆ ಬರ್ತಾ ಇರಲ್ಲ,
ಬನ್ನಿ ಏನು ಬರಬೇಡಿ, ಚೂಸ್ ಮಾಡಿ.
ನನಗೊಂದ್ಸಲ ನಾನು ಸ್ವಲ್ಪ ಕಾಣಿಸ್ತೀನಿ ಬಾ ಹಿಂಗೆ. ನಡಿ ಹಂಗೆ.
ಯಾವುದು ಟ್ರೆಡಿಷ್ನಲ್ ನೋಡ್ಲಾ ಅಥವಾ ಮಾಡ್ರನಲ್ಲಿ ನೋಡ್ಲಾ?
ನೀನು ಯಾವ್ದು ಬೇಕಾದರೂ ನೋಡ್ಬೋದು ನೋಡ್ಬೋದು, ನಿಮ್ಮ ಇಷ್ಟ. ಆ ಕಡೆ ನಡಿ, ಚಲ ಅಲ್ಲಿ ಚೆನ್ನಾಗಿರಂಗೈತಿ, ಬಂದೇ ಇರು.
ನಾನು ಲಾಸ್ಟ್ ಟೈಮ್ ನೋಡಿದ್ನಲ್ಲ, ಅದು ಸಿಗಲ್ಲ ಅನ್ಸುತ್ತಲ್ಲ ರೀ.
ಯಾವ್ದು ಹೇಳು?
ನಾನು ಇಲ್ಲಿ ಒಂದು ನೋಡಿದ್ನಲ್ಲ, ಇವಾಗ ನೀವು ಕೊಡಿ ಇಲ್ಲಿ. ನಾ ನೀವು ತಾನೇ ಚೂಸ್ ಮಾಡಬೇಕು, ನೀವೇ ಚೂಸ್ ಮಾಡಿ.
ನನ್ನ ಸೆಲೆಕ್ಷನ್ ಚೆನ್ನಾಗಿರ್ತದೆ, ಸೂಪರ್ ಆಗೈತೆ ನೋಡಿದು. ಫಸ್ಟ್ ಕೈ ಹಾಕಿದ ತಕ್ಷಣ ಬೆಸ್ಟೇ ನಾವು. ನಿನ್ನೆ ಬೆಸ್ಟಲ್ಲಿ ಬೆಸ್ಟ್ ನೋಡಿಲ್ವಾ, ಏನ್ ಡ್ರೆಸ್ಸಲ್ಲಿ ನೋಡಲ್ವಾ?
ಆಯ್ತು, ಅದು ಹಾಕೊಂಡು ನೋಡೋದ್ಮೇಲೆ ತಾನೇ ನಾನು ಸೆಲೆಕ್ಟ್ ಮಾಡ್ಕೊಳ್ಳೋದು.
ಚೆನ್ನಾಗೈತೆ.
ಬ್ಯಾಗ್ ಕೊಡ್ಲಾ?
ಹ್ಞೂ
ಬ್ಯಾಗ್ ಕೊಡ್ಲಾ?
ಬ್ಯಾಗ್ ಬ್ಯಾಗ್ ಇದೇನು ಲಾಸ್ಟ್ ಟೈಮ್ ಬಂದಾಗ್ಲೂ ಇತ್ತು, ಈಗಲೂ ಐತೆ. ಸಖತ್ ಫಾಸ್ಟ್ ಮೂವಿಂಗ್ ಇದು, ಸಖತ್ ಫಾಸ್ಟ್ ಮೂವಿಂಗ್ ಇದು. ಬ್ಲ್ಯಾಕ್ ಕಲರ್ ಬೇಡ ಅಲ್ಲ,
ಬ್ಲ್ಯಾಕ್ ಬೇಡ.
ಅಷ್ಟು ಇದು ಚೆನ್ನಾಗೈತೆ ಅನ್ಸ್ತೈತೆ, ಸಿಂಪಲ್ ಆಗಿ ಸಖತ್ತಾಗೈತೆ.
ಏ ಬೇಡ ರೀ ನನ್ಗೆ ಈ ಥರ ಎಲ್ಲ. ಒಳ್ಳೆ ಕರಾಟೆ ಡ್ರೆಸ್ ಥರ ಇಲ್ವಾ ಇದು?
ಏನಾಗೈತೆ? ಕರಾಟೆ ಡ್ರೆಸ್ ಸಖತ್ತಾಗಿ ಹೇಳೋದು.
ಹ್ಞೂ
ಚೆನ್ನಾಗೈತೆ ಇದು.
ಏ ವೆರಿ ಟ್ರಾನ್ಸ್ಪರೆಂಟ್ ರೀ, ಬೇಡ.
ಎಂಥದ್ದು ಇಲ್ಲ, ಒಳಗಡೆ ಐತಿ ಇನ್ನೊಂದು. ಇದು ಇದೆರಡು ಎತ್ಕೊಂಡಿರ್ತೀನಿ.
ನೆಕ್ಸ್ಟ್ ನಮ್ಮ ಟ್ರಿಪ್ಪಿಗೂ ಮ್ಯಾಚ್ ಆಗ್ಬೇಕು, ಆ ಥರನೇ ಚೂಸ್ ಮಾಡಿ.
ಓಮ್ನಿ ರಾಮ ನೀನು.
ಇವ್ರು ಇಲ್ಲಿದ್ದಾರೆ ರೀ. ಏನು ಚೂಸ್ ಮಾಡಿದ್ರಿ?
ಇದು ಚೆನ್ನಾಗಿದೆ ನೋಡು, ಇದು ಚೆನ್ನಾಗೈತೆ, ಇದು ಚೆನ್ನಾಗದ. ಯಾವ್ದು ಮ್ಯಾಚ್ ಐತೆ ಇದು?
ಇದು ಚೆನ್ನಾಗಿದೆ ಅನಿಸುತ್ತೆ.
ಚೆನ್ನಾಗಿದಾ?
ಹ್ಞೂ
ಇಲ್ಲ ಇದು
ನಾನೊಂದು ಚೂಸ್ ಮಾಡಿದ್ದೀನಿ, ಅದು ನೀವು ನೋಡಿಲ್ಲ, ಹಾಕೊಂಡೋಗಿ ತೋರಿಸ್ತೀನಿ.
ಓ, ನೀನು ಚೂಸ್ ಮಾಡೋದು ನಾನು ನೋಡಿಲ್ವಾ? ನೋಡು,
ಯಾಕೆ ಎಂಥ ಸೆಲೆಕ್ಷನ್ ನಂದು.
ಅವಳು ಚೂಸ್ ಮಾಡೋದು ಎಂಥವೇ ನೋಡ್ರಿ.
ಹ್ಞೂ
ನೋಡ್ರಿ, ಹಿಂಗೆ ಕರ್ಕೊಂಬಂದ್ಬಿಡೋದು, ನಾನು ಹಿಂಗೆ ಕೊಟ್ಬಿಟ್ಟು ಹೋಗ್ಬಿಡೋದು, ಹಿಂಗೆ ನಗ್ತಾ ನಿಂತ್ಕೊಳ್ಳೋದು ಕೆಲಸ.
ನಿಮ್ಮದೇ ತಾನೇ ರೀ ಸೆಲೆಕ್ಷನು, ಮಾಡಿ.
ಆಯಿತು, ಬನ್ನಿ ಬೇಗ ಬೇಗ.
ಆಯ್ತಾ ನಮ್ದೆಲ್ಲ ಸೆಲೆಕ್ಷನು?
ಇಲ್ಲ, ಏನು ಇಷ್ಟೇನಾ? ಬೇಗ ಬಾ, ಬೇರೆ ನೋಡು.
ಸಾಕು, ನೀವು ಚೂಸ್ ಮಾಡ್ಕೊಳ್ಳಿ. ನೀವೇ ನೀವು ಆಲ್ವೇಸ್ ನನ್ನ ಬರ್ಡೇಗೆ ಅಂತ ನೀವು ತಗೊಂಡೇ ತಗೊಂತೀರಾ ತಾನೇ?
ನನ್ಗ ಅಯ್ಯೋ, ನನ್ನ ಹತ್ರ ಇನ್ನೂ ಇರೋ ಹೊಸ ಬಟ್ಟೆಗಳೇ ಹಾಕೊಂಡಿಲ್ಲ ನಾನು.
ಹಾಂ,
ಇನ್ನೂ ಇರೋ ಹೊಸ ಬಟ್ಟೆಗಳೇ ಹಾಕೊಂಡಿಲ್ಲ, ದಪ್ಪ ಆಗ್ಬಿಟ್ಟಿದ್ದೀನಿ.
ಎನಿವೇ ನೀವು ತಗೊಂಡೇ ತಗೊಂತೀರಾ ತಾನೇ ನನ್ನ ಬರ್ಡೇ ನೆನಪುದಲ್ಲಿ. ಓಕೆ ಬನ್ನಿ ರೀ. ಅದು ನಾನು ನೋಡಿದೆ ಪ್ಲೇನ್ ಬಿಡಿ.
ಇದನ್ನ ಹಾಕೊಂಡ್ರೆ ದೇವತೆ ಥರ ಇರ್ತೀಯ.
ಏ ಫುಲ್ ಪ್ಲೇನು ನೋ
ನಿಜ ಚೆನ್ನಾಗೈತೆ. ಬೇಡ. ಏ, ನಿನ್ಗೆ ಇಷ್ಟ ಆಗದೆ ಇರೋದು ಕೊಡ್ಸಿ, ನಾನೇನು ಮಾಡ್ತೀನಿ? ಇದು
ಬೇಡ. ನೀವು ಯಾವಾಗ ಚೂಸ್ ಮಾಡೋದು ಕ್ರೀಮು ವೈಟು.
ಏಯ್ ಇದು ಬೇಡ. ನನ್ನ ಮಗ, ನನ್ನ ಮಗನ್ ತೋರ್ಸು. ಬಸ್ಸು ಬಸ್ಸು ಇಲ್ಲಿ ನೋಡಿ ಬಸ್, ಇಲ್ಲಿ ನೋಡು ಮಗನೇ, ಕಲ್ಕಿ.
ಆಯ್ ಮಗ್ನೆ, ಮಗ್ನೆ ನೀನು ನನ್ ಚೂಸ್ ಮಾಡ್ಕೊಡಮ್ಮ. ಕಲ್ಕಿ ಕಲ್ಕಿ ನೀನು ನನ್ ಚೂಸ್ ಮಾಡ್ಕೊಡಮ್ಮ. ಕಲ್ ಕಲ್ಕಿ ನೀನು ಮಗ್ನೆ. ಯಾರದು? ಹ್ಮ್ ಓಹೋ
ಹ್ಮ್, ಇದಾ ಇದಂತೆ ನೋಡಿ ನಿನ್ ಮಗ ಚೂಸ್ ಮಾಡಿದ್ದು.
ಬೇಡ
ಸಖತ್ತಾಗ ನಿನ್ ಬಿಟ್ ನಿನ್ ಬಿಟ್ಬೇಕಾಗಿರೋ ಅವಾಗನೇ ಅವನು.
ಮಗ್ನೆ ನೋಡು ಹಿಂಗೆ ಹೇಳೋದು.
ನಂದು ನನ್ನ ಮಗು ನಂಗೆ ಅವ್ನು ಬರ್ಲಿ. ಬರ್ಲಿ ಮಗನೇ. ಅಮ್ಮ, ಏನಪ್ಪ ನಿಮ್ ಡ್ಯಾಡನ ಹೆಸರು? ಓ ಓ ಓ ಮುಗೀತಾ?
ನೋಡ್ತಾ ಇದ್ದೀನಿ ರೀ ಇನ್ನು.
ಇಲ್ಲಿ ಯಾವಾಗ ಬಂದ್ರು ಅದೇ ಇದ್ದಂಗೆ ಇರ್ತದ ನನ್ನ ಕಣ್ಣಿಗೆ
Slight slight changes.
almost.
ವಾವ್, ಸೂಪರ್.
ರೀ ಜಸ್ಟ್ ನೋಡ್ತಾ ಇದ್ದೀನಿ ಅಷ್ಟೇ.
ಇದು ತೆಂಗಿನ ಗರಿ.
ಇದು ನೀವು ಇದು ಚೂಸ್ ಮಾಡಿದ್ದೀರಲ್ಲ, ಪ್ಯಾಂಟ್ ಚೂಸ್ ಮಾಡಿದ್ದೀರಾ?
ಹ್ಞೂ, ಮಾಡಿದ್ದೀನಲ್ಲ, ಅದ್ರ ಹಿಂದೆದೇ ಮಾಡಿದ್ದೀನಿ.
ಓಕೆ, ಟ್ರಯಲ್ ನೋಡ್ಲಾ ನಾನು?
ನೋಡು ಫಸ್ಟ್ ಇದು ತಗೊಂಡಿರೋದು ನೋಡು, ಆಮೇಲೆ ನೋಡೋಣ.
ಹ್ಞೂ,
ತಗೋ, ಇದು ನನ್ನ ತಗೊಂಡೋಗು. Left side, left side.
ಅಲ್ಲೇ ನಿಂತ್ಕೊಂಡಿರಿ, ಸ್ವಲ್ಪ ದೂರದಲ್ಲಿ ತೋರಿಸ್ತೀನಿ.
ದೂರದಲ್ಲಿ ಏನು ಬೇಡ, ಮತ್ತೆ ನಡಿ. ಎಲ್ಲ ಅವಳು? ಯಾವ್ದು ಬೇಕು ಬೇಕು ಮಗನೇ? ಏನು ಬೇಕು ನಿಂಗೆ? ಅದು ಮುಟ್ಬಾರ್ದು ಕಂದ. ಬೇಕಾ ನಿಂಗೆ? ಬೇಕಾ ಬೇಕಾ? ತಗೋ ಹೋಗಾಯ್ತು, ತಗೋ ಹೋಗು. ಯಾಕೆ
ಅಲ್ಲಿ ಎಷ್ಟೊಂದು ಜನ ಇದ್ದಾರಾ? ಇಲ್ಲೇನಾದ್ರು ಖಾಲಿ ಇದ್ದಾರಾ?
ಏನಪ್ಪ ಗೊತ್ತಿಲ್ಲ. ಅಲ್ಲೈತಾ
ಅಲ್ಲೊಂದ್ಸಲಿ ನೋಡೋಣ ಬನ್ನಿ, ತುಂಬ ಜನ ಇದ್ದಾರ ಅಲ್ಲಿ.
ನೋಡೋಗು. ಇಲ್ಲೇ ಇರ್ತೀನಿ, ಬೇಗ ಬಾ. ಚೆನ್ನಾಗೇ ಐತಪ್ಪ,
ಪ್ಯಾಂಟ್ ಹಾಕೋಬೇಕು ಅಂದ್ರೆ ಇಲ್ಲಿ ನೋಡಿ, ಎರಡು ಸ್ಟ್ರಕ್ ಮಾಡ್ಬಿಟ್ಟವ್ರೆ.
ಹೇಳವ್ರಿಗೆ.
ಅದು ಬಿಲ್ಡಿಂಗ್ ಹತ್ರ ತಾನೇ ಓಪನ್ ಮಾಡ್ತಾರೆ.
ಸೂಪರ್ ಆಗೈತೆ ನೋಡು. ಹಾಯ್,
ಚೆನ್ನಾಯ್ತಾ?
ಸೂಪರ್ ಆಗೈತೆ,
ಬಟ್ ಇದೆರಡು ಟ್ರಯಲ್ ಮಾಡಕ್ ಆಗ್ತಾ ಇಲ್ಲ.
ಹೇಳವ್ರಿಗೆ.
ಹೇಳ
ಹಾಂ ಹೇಳು. ಯಾಕೆ ಅವ್ರ ಭಾಷೆ ಬರಲ್ವಾ? ಕನ್ನಡದಲ್ಲೇ ಹೇಳು.
ಆಗಲ್ಲ ಅಂತ ಹೇಳ್ತಾರೆ.
ಹ್ಞೂ ಹೋಗ್ಲಿ, ಬೇರೆ ನೋಡೋಗು. ಇದು ಚೆನ್ನಾಗೈತೆ, ಇರಲಿ ಇದು. ಸೂಪರ್ ಸೂಪರ್ ಆಗೈತೆ. ಅವ್ರ ಅಮ್ಮ ಹೋಗ್ಬಿಟ್ಟು ಬರೋಷ್ಟ್ರಲ್ಲಿ ಇವನಂತೂ ನನ್ನ ಸುಸ್ತು ಮಾಡ್ಬಿಡ್ತಾನೆ ಅಲ್ವೇನಾ? ಹಾಂ, ಓ ಹೋ ಹೋ. ನನ್ನ ಹೆಸರೇನು ಮಗನೇ? ಏನು? ಹನ್ನಿನಾ? ಹನಿಯಲ್ಲಿ ಬೀಳ್ತೀಯ ಬೀಳ್ತೀಯ ಬೀಳ್ತೀಯ, ಏಟಾಯ್ತದೆ, ಬೀಳ್ತೀಯ. ಟ್ರೈ ಮಾಡು, ಸಖತ್ತಾಗೈತೆ.
ಮಾಡ್ಲಾ?
ಹ್ಞೂ, ಸೂಪರ್ ಆಗೈತೆ ಇದು.
ಇಲ್ಲ ಇರಿ, ನಾನು ಬರ್ತೀನಿ ಮತ್ತೆ.
ಹಾಂ
ಓಕೆನಾ?
ಓಕೆ, ಸೂಪರ್ ಆಗೈತೆ. ಚಾ ನಿಂಗೆ ಇಷ್ಟ ಆಯ್ತಾ?
ಇಷ್ಟ ಆಯ್ತು. ಏನೇ ಫೈನಲೈಸ್ ಮಾಡೋದು ನೀವೇ ತಾನೆ?
ಅಲ್ಲ, ಓಕೆನಾ ಅಂತ. ಇವಾಗ ಇದು ಇದು ಎರಡು ಓಕೆನಾ?
ಹಾಂ, ಓಕೆ, ಎರಡು ಇರಲಿ.
ತಗೋ, ನಾನು ಹೇಳಿದ್ದೆ ತಗೊಂಡಲ್ಲ ಕೊನೆಗೆ.
ತಾನೇ ಅದೇ ತಾನೇ ಮಾಡ್ಬೇಕು ನಾನು.
ಅದೇ ಮಾಡ್ಬೇಕು ಬಿಡು.
Okay okay.
Okay done. ಬರೋ. ಹೇಗಿತ್ತು ಶಾಪಿಂಗ್?
ನೀನು ನಿಮ್ಗೆ ತಗೊಳಕ್ ಬಾಕಿ ಇದೆಯಲ್ಲ?
ನನ್ಗೆ ಏ ನನಗೆ ಬೇಡ, ಫಸ್ಟ್ ಮನೇಲಿರೋದು ಹಾಕೋತೀನಿ, ಸಣ್ಣ ಹಾಕ್ಬಿಟ್ಟು.
ಏ ತಗೊಂತೀನಿ. ಸರಿ ಆಯ್ತು.
ಚೇತು ಬ್ರೋ ಬೇರೆ ಬೈತಾವ್ರು ಜಿಮ್ಗೆ ಹೋಗಿಲ್ಲ ಅಂತ. ಬರೋಗು.
ಮಗನೇ ಬಾಯ್ಲಿ. ಓಕೆನಾ? Matching matching.
Happy birthday. ಅಮ್ಮಂಗೆ ಹ್ಯಾಪಿ ಮಾಡು ಮಗನೇ, ಅಮ್ಮಂಗೆ ಹ್ಯಾಪಿ ಮಾಡು.
ಹ್ಯಾಪಿ ಹ್ಯಾಪಿ ಮಗನೇ.
ಹ್ಯಾಪಿ ಖುಷಿ ಕೊಡು.
ನಂಗೆ ನಂಗೆ ಹಾಂ, ಶಾಪಿಂಗ್ ಕಂಪ್ಲೀಟೆಡ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಬರ್ಡೇ ಪಾರ್ಟಿ. ಬಾಯ್ ಬಾಯ್.